ಎಲ್ರಿಗೂ ನಮಸ್ಕಾರ, welcome to Hassan Buddies. Deepavali ಹಬ್ಬ ಒಂದು ವಾರ ಇದ್ದಾಗಲೇ ನನ್ನ ಮಗ ಪಟಾಕಿ ಬೇಕು ಅಂತ ತುಂಬ ಹಠ ಮಾಡ್ತಾ ಇದ್ದ. ಇದು ಸ್ಟಾಲ್ ಬಂದುಬಿಟ್ಟು ನಮ್ಮ ಮನೆಯವ್ರ ಭಾವ ಅವ್ರದ್ದೇ. ನಾವು ಪಟಾಕಿ ತರೋದಕ್ಕೆ ಅಂತ ಹೋದ್ವಿ, ಸಿಕ್ಕಾಪಟ್ಟೆ ಮಳೆ ಬಂತು. ಅವತ್ತೇ ನಮ್ಮದು ಧನಲಕ್ಷ್ಮಿ ಪೂಜೆನೂ ಇತ್ತು ಶಾಪಲ್ಲಿ. ನಾವು ಬಂದು ಎಲ್ಲರೂ ಮೊದಲು ಲಕ್ಷ್ಮಿಯರ ಥರ ರೆಡಿ ಆದ್ವಿ. ಅವತ್ತಂತೂ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ಏಕೆಂದರೆ ಹೆಣ್ಮಕ್ಳು ಒಡವೆ ಹಾಕ್ಕೊಂಡು ಸೀರೆ, ರೇಷ್ಮೆ ಸೀರೆ ಉಡ್ಕೊಂಡು ರೆಡಿ ಆದರೆ ಒಂದು ನೋಡೋಕ್ಕೆ ಚೆಂದ. ನಾನು ಪವಿತ್ರ ಸೇರಿಕೊಂಡು ಇಬ್ಬರು ಪೂಜೆಗೆ ರೆಡಿ ಮಾಡಿದ್ವಿ. ನಮ್ಮ ಸುಷ್ಮಾ ಬಂದಿದ್ದ ಕಸ್ಟಮರ್ನ ಅಟೆಂಡ್ ಮಾಡ್ತಾಯಿದ್ರು. ನಾವು ತುಂಬ ಸಿಂಪಲಾಗೆ ಮಾಡಿದ್ವಿ, ಗ್ರ್ಯಾಂಡಾಗಿ ಏನು ಮಾಡಲಿಲ್ಲ, ಮನೆಯವರೇ. ಹಳ್ಳಿ ಕಡೆ ದೀಪಾವಳಿ ಹಬ್ಬನ ತಿಪ್ಪಮ್ಮನೆಲ್ಲ ಪೂಜೆ ಮಾಡಿ ತುಂಬ ಚೆನ್ನಾಗಿ ಮಾಡ್ತಾರೆ. ಮಮ್ಮಿ ಹಾಗಾಗಿ ಬರಲಿಲ್ಲ, ಪಪ್ಪನೂ ಬರಲಿಲ್ಲ. ಅಣ್ಣ ಮನೆ, ವೀಣಕ್ಕ ಮನೆ ಮತ್ತು ನಮ್ಮ ಮನೆ, ನಮ್ಮ ಶಾಪಲ್ಲಿ ಪವಿತ್ರ, ಸುಷ್ಮಾ ಇಷ್ಟೇ ಜನ ಸೇರಿಕೊಂಡು ಧನಲಕ್ಷ್ಮಿ ಪೂಜೆನ ಮಾಡಿದ್ವಿ. ಪೂಜೆ ಎಲ್ಲ ಆದಮೇಲೆ ಮತಾಪಿ ಕಡ್ಡಿ ಮತ್ತು ಹಾಗೆ ಒಂದು ಹೂಕೊಂಡ ಹಚ್ಚಿದ್ವಿ ಅಷ್ಟೇ, ಹೆಣ್ಮಕ್ಳಿಗೆ ಖುಷಿ. ಸೊ ನಮ್ಮದು ಪೂಜೆ ಈ ರೀತಿ ಇತ್ತು, ಚೆನ್ನಾಗಾಯಿತು. ನೆಕ್ಸ್ಟ್ ಡೇ ಕೆರಕ್ಲಾಕ್ಬೇಕು. ಸಿಟಿಲಿ ಎಲ್ಲಿ ಸಗಣಿ ಹುಡ್ಕೊಂಡು ಹೋಗೋದು, ಪಂಚಮುಖಿ ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ನಾನು ಸ್ವಲ್ಪ ಹಂಗೆ ಸಗಣಿ ಮತ್ತು ಸಗಣಿಗೆ ಹಾಕೋದಕ್ಕೆ ರಾಗಿ ತೆನೆ, ಸಜ್ಜೆ ಮತ್ತು ಉತ್ತರಾಣಿ ಕಡ್ಡಿ ಎಲ್ಲನೂ ತಗೊಂಡು ಅಣ್ಣವ್ರ ಮನೆ ಹತ್ರ ಪಟಾಕಿ ಹೊಡೆಯೋದಕ್ಕೆ ಅಂತ ಹೋದ್ವಿ.
ಹೋಯ್ತು ಕಣೋ.
ಹೋಗುತ್ತೆ ಮೇಲ್ ಪಾಸ್ ಆಯ್ತು.
ಓ ಅಂತ ಸಕ್ಸಸ್.
ಕೈಗುಣ.
ಹೆಂಗೆ ಹಂಗೆ ನಮ್ದು ಬಿಜಿಲಿ ಹಿಂಗೆ.
ಎಷ್ಟು ಹೊಸ್ಲಿರುತ್ತೆ ಅಷ್ಟು ಹೊಸ್ಲಿಗೂ ಕೂಡ ಕೆರಕಲಾಗ್ತಾರೆ. ಆದರೆ ನಾನು ಮೇಯ್ನ್ ಡೋರ್ ಏನಿದೆ ಅಲ್ಲಿಗೆ ಎರಡಕ್ಕೆ ಮಾತ್ರ ಕೆರಕಲಾಗ್ತೀನಿ, ವರ್ಷ ವರ್ಷವೂ ಅಷ್ಟೇ.
ಸಕಲಂದ್ರಮ್ಮ ಕವರ ಇವೆಲ್ಲ ದುಡ್ಡು ಕೊಟ್ಟೆ ತಂದಿದ್ ನಾವಿವತ್ತು.
ಸಗಣಿಯಲ್ಲಿ ಕೆರಕಲಾಕಿ ಅದಕ್ಕೆ ಉಚ್ಚಳು ಮುಡಿಸ್ತಾ ಇದ್ರು, ಬಟ್ ಇವಾಗ ಉಚ್ಚಳು ಸಿಗಲ್ಲ. ಸೇವಂತಿಗೆ ಮುಡಿಸಿ ರೈತರು ಬೆಳೆಯಂಥ ರಾಗಿ ತೆನೆ ಆಗಿರ್ಬೋದು, ಸಜ್ಜೆ ಆಗಿರ್ಬೋದು, ಅದೆಲ್ಲನೂ ಕೂಡ ಸಿಕ್ಸಿ ಅಲ್ಲಿಗೆ ಒಂದೊಂದು ದೀಪ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಕೆರಕಲು ಹಾಕಿದ್ಮೇಲೆ ಪಟಾಕಿ ಹೊಡಿಬೇಕಂತೆ ಅಮ್ಮನೇ ಸ್ಟಾರ್ಟ್ ಮಾಡಿದ್ದಾರೆ ಈ ಸಲ ಪಟಾಕಿ ಹೊಡಿಯೋಕ್ಕೆ.
ಮಳೆ ಬತ್ತೈತೆ ಅಮ್ಮ, ಈ ಕಡೆ ಓಡ್ ಬರಕ್ಕಾಗಲ್ಲ. ನೀವು ಅಲ್ಲಿ ಕಚ್ಚಿದ್ರಾ? ನಿಮ್ಮ ಅಜ್ಜಿಗೆ ಧೈರ್ಯ ಐತೆ ಕಣೋ ಜನಿ. ಯಪ್ಪ.
ವರ್ಷ ವರ್ಷ ಮನೆ ತುಂಬ ಒಂದು 150 ದೀಪನಾದರೂ ಹಚ್ಚುತ್ತಾ ಇದ್ದೆ. ಇವಾಗ ಸ್ವಲ್ಪ ವರ್ಕ್ ಪ್ರೆಷರು, ಕೆಲಸ ಜಾಸ್ತಿ ಆಗಿಬಿಟ್ಟು ಹಚ್ಚೋಕ್ಕಾಗ್ತಾಯಿಲ್ಲ. ಪಟಾಕಿ ಮಾತ್ರ ಹೊಡಿತೀವಿ.
ದೀಪಾವಳಿ ಕಣ್ಣ ಬೆಳಕಾಗಲಿ ನನ್ನ ಹೃದಯದಿಂದ ಹಾಡು. ಈ ಸಲ ದೀಪಾವಳಿ ಹಬ್ಬದಲ್ಲಿ ಮಳೆ ಎಲ್ಲರಿಗೂ ಬೇಜಾರು ಮಾಡ್ತು. ಸಿಕ್ಕಾಪಟ್ಟೆ ಮಳೆ ಸಂಜೆ ಸ್ಟಾರ್ಟ್ ಆಗಿದ್ದಂತೂ ನೈಟ್ ಆದ್ರೂ ಬಿಡಲೇ ಇಲ್ಲ. ದೀಪಾವಳಿ ಹಬ್ಬದ ದಿನ ಪಟಾಕಿ ಹೊಡೆದ್ರೆ ಮಾತ್ರ ಅದೊಂಥರ ಖುಷಿ. ನಾವು ಮಳೆನಲ್ಲೇ ನೆನ್ಕೊಂಡೆ ಪಟಾಕಿ ಹೊಡೆಯಲ್ಲ, ಕಪ್ರು ಶುಂಠಿ ಸುಸುರು ಬತ್ತಿ ಅದನ್ನು ಕಚ್ಚಿದ್ವಿ. ಆಮೇಲೆ ಅವಳು ಊರಿಗೆ ಹೋದ್ಲು. ಆಮೇಲೆ ನಾನು ಅಮ್ಮ ಜನಕ್ಕೆ ನಮ್ಮ ಮನೆಯವರು ಸ್ಟಾರ್ಟ್ ಮಾಡಿದ್ವಿ. ಬನ್ನಿ ಇಲ್ಲಿ. ಅಜ್ಜಿ ಅಜ್ಜಿ ಅಮ್ಮ ಇದು ಹಚ್ಕೊಂಡ ಬಿಡ್ತು ಬನ್ನಿ ಅಮ್ಮ, ಬಂದ್ರಮ್ಮ, ಏನೂ ಆಗಲ್ಲ. ಇಟ್ಕೊಳ್ಳಿ, ಇದನ್ನ ಕಚ್ಚಿ, ಇದನ್ನ ಕಚ್ಚಿ, ಕಚ್ಚ್ರಿ. ಇದನ್ನ ಕಚ್ಚಿ ಜೊತೆಗೆ. ಇದು ಇದು ಅಮ್ಮ.
ಅಗ್ಗಲೆ ಹೋತನ ಅವ್ರ ಬರೇ ಹತ್ರಕ್ಕೆ. ಇದು ಪುಸ್ ಅಂತ. ಅಗ್ಗಳೆ ಇದು ಹೋತದ.
ಓಯ್ ರೀ
ಈ ಕಡೆ ಹೋಗಿದ್ರೆ ಇವ್ರ ಮನೆ,
ರೀ ರೀ, ಅದು ಡಮ್ ಅನ್ಲಿಲ್ಲ ಕಣ್ರಿ.
ಹಿಂಗ್ ಹೋಗಿದ್ರೆ ಇವ್ರ ಮನೆ ಕಿಟಕಿಗೆ ಹೋಗಿ ಹಂಗ್ ಹೋಗ್ಬಿಡ್ತು.
ರೀ, ಅದು ಹೋಗಿ ಹೆಂಗ್ ಬಿತ್ತು. ಅದು ಕೂತವನಲ್ಲ ಇವನು. ಶೀಗಡಿ ಇದೆಯಲ್ಲ, ಇದು ನಮ್ಮನೆ ಶೀಗಡಿ ಬಲಾಡುತ್ತೆ ಇದು. ಇದನ್ ಕಳಿಸ್ಬೇಕು ಮೊದ್ಲು. ಅಯ್ಯೋ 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 ಅಯ್ಯೋ. ನನ್ನ ಮಗಂಗೆ ಜಾಮೂನ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಈಗ ಜಸ್ಟ್ ಮಾಡಿದ್ವಿ ಬ್ರೌನ್ ಜಾಮೂನು ನನ್ನ ಮಗಂಗೆ. ಅಮ್ಮಂದು ವೈಟ್ ಜಾಮೂನು,
ಮುಂದೆ ಹೋಗ್ತಾರ.
ಅಮ್ಮಂದು ವೈಟ್ ಜಾಮೂನು, ಶುಗರ್ಲೆಸ್ ಜಾಮೂನ್ ಅಲ್ವಾ, ಬರೀ ನೀರಿಗೆ ಹಾಕಿರೋದು ಬೇಯಿಸಿ. ಚೆನ್ನಾಯ್ತೇನ್ರಮ್ಮ? ನಿಮಗೆ ಸಪ್ಪೆ ತಿಂದ ಅಭ್ಯಾಸ ಐತಲ್ಲ, ಹೆಂಗಿದೆ ಮಗನೇ?
ಸೂಪರ್.
ಇದು ಒಂಥರ ಒಳ್ಳೆ ಟೇಸ್ಟ್ ಐತೆ ಕಣ.
ಅದ್ರಲ್ಲಿ ಒಂದ್ ಸ್ವಲ್ಪ ಸ್ವೀಟ್ ಇರೋದು ಕಣ್ರಮ್ಮ ಪೌಡ್ರಲ್ಲಿ.
ಅಲ್ವಾ?
ಫುಲ್ ಸಪ್ಪೆ ಅಂತ ಏನಾಗಲ್ಲ.
ಟೇಸ್ಟ್ ಐತೆ.
ನಿಮ್ ಪಾಲ್ ನಾವ್ ಇನ್ನೊಂದು 6 ಇದಾವೆ. ಚಿನ್ನಮ್ಮ, ಸರ್ವರ್ ಇಶ್ಯೂಸ್ ಬೇಡ, ಹೋಗೋಣ.
ಯಾಕೆ?
ಎಷ್ಟೊತ್ತು ವೆಯ್ಟ್ ಮಾಡೋಣ?
10 minutes.
ಹಬ್ಬ ಮುಗಿದು 2 ಡೇಸ್ಗೆಲ್ಲ ನನ್ನ ಮಗನ ಬಿಡಬೇಕಿತ್ತು. ಅವನಿಗೆ KFCನಲ್ಲಿ ಸಿಗೋ ಚಿಕನ್ ಬರ್ಗರ್, ಲೆಗ್ ಪೀಸ್ ಎಲ್ಲ ತುಂಬ ಇಷ್ಟ. ಹೋಗಿ ತಿನ್ನಿಸ್ಕೊಂಡು ಕರ್ಕೊಂಡು ಬಂದೆ. ಅವ್ನ ಪ್ಯಾಕಿಂಗ್ ಎಲ್ಲ ಆಯಿತು.
ಇದೊಂದು ಹೆಂಗ್ ಬಿಡಿಸಿದ್ದಿ? ಉಯ್ ಚಿನ್ನಮ್ಮ, ಇದು ಹೆಂಗ್ ಬಿಡಿಸಿದ್ಲ ಇವೆಲ್ಲ?
ಯಾ
ಇದು ಹೆಂಗ್ ಗೊತ್ತಾ, ಇಲ್ಲಿ ಒಂದೊಂದು ಸೆಂಟಿಮೀಟರ್ ಗ್ಯಾಪ್ ಬಿಟ್ಟು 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 ಸ್ಲೈಟಾಗಿ ಇಲ್ಲಿ ಲೈನ್ ಡ್ರಾ ಮಾಡಬೇಕು.
ಹ್ಮ್ ಹ್ಮ್
ಪ್ರಿಂಟೌಟಲ್ಲೂ ಮಾಡಬೇಕು, ಇದರಲ್ಲೂ ಮಾಡಬೇಕು.
ಹ್ಮ್
ಅಲ್ಲಿ ಪ್ರಿಂಟೌಟಲ್ಲಿ ಯಾವ ಲೈನಲ್ಲಿ ಇದು ಈ ಥರ ಹ್ಯಾಟು ಇದರೆಲ್ಲ ಬಂದಿರುತ್ತೆ, ಆ ಲೈನ್ ಈ ಕಡೆ ಡ್ರಾ ಮಾಡಿರ್ತೀವಲ್ಲ, ಆ ಕಡೆ ಡ್ರಾ ಮಾಡ್ತೀವಲ್ಲ, ಅದು ಆ ಕಡೆ ಲೈನಲ್ಲಿ ಏನಿರ್ ಅದು ಆ ಕಡೆ ಲೈನಲ್ಲಿ ಯಾವುದಿರುತ್ತೆ
ಕ್ರಾಫ್ಟ್ ವರ್ಕ್ ಎಲ್ಲ ಚೆನ್ನಾಗಿ ಮಾಡುತ್ತೆ. ಹ್ಮ್ ಪಪ್ಪನ್ನ ಒಂದು ಬಿಡಿಸ್ಲ ಮಗನೇ, ಹೆಂಗ್ ಬಿಡಿಸ್ತೀಯ?
ಅದು ಬೇರೆಯವ್ರು ಮಾಡಿರೋ ಡ್ರಾಯಿಂಗ್ ಬೇಕಾಗ ಬಿಡಿಸ್ತೀನಿ.
ಬಿಟ್ಟೆ ಆ ಥರ ಮಾಡಿ ಬಿಡಿಸ್ಬೇಕು.
ಬಾಕ್ಸ್ ಬಾಕ್ಸು ಹಿಂಗೆ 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 ಹಿಂಗೆ.
ಹಂಗೆ ಟ್ರೈ ಮಾಡು, ನೀನೇ ಒಂದು ಸ್ಕೆಚ್ ಹಾಕಿ.
ಬೇರೆಯವ್ರು ಸ್ಕೆಚ್ ಮಾಡಿರೋದು ಬೇಕು ನನಗೆ, ಆಮೇಲೆ ಡ್ರಾ ಮಾಡ್ತೀನಿ.
ಎಲ್ಲಿ ಮಗನೇ ಕೊಡಿ.
ಲಾಸ್ಟ್ ಇಯರ್ ಮಾಡಿದ್ನಲ್ಲ ಮಮ್ಮ,
ನೋಡಿದ್ದೆ ಚಿನ್ನಮ್ಮ ನಾನು.
ಅದು ಆದೇಶ್ ಅವ್ರ ಮನೇಲಿ ಐತಿ ಇವಾಗ. ನಾನು ಬರೀ ಹಾಫ್ ಮುಖ ಡ್ರಾ ಮಾಡಿದ್ದು.
ಹೌದು, ಕೊಡಿ. ಚೆನ್ನಾಗಿ ಮಾಡಿದ್ದೀರ ಮಗನೇ.
ಹಬ್ಬ ಎಲ್ಲ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಇನ್ನು ಮಗನ ಕಳಿಸೋ ಟೈಮು ಆಗೋಯಿತು. ಹಬ್ಬನೂ ಮುಗೀತು, ಮಗಂದು ರಜೆನೂ ಮುಗೀತು. ಸದ್ಯಕ್ಕೆ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮಗೆಲ್ಲ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ thank you.